Good evening ವೀಕ್ಷಕರೇ, ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಇವತ್ತಿನ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ. ಪಿಂಚಣಿದಾರರಿಗೆ ಒಂದು ಸಿಹಿ ಸುದ್ದಿ ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೀವಿ. ಸೊ ಏನಿದೆ ಅಂತ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಒಂದು ವೇಳೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸೊ ಏನಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಶುಭ ಸುದ್ದಿ ನೋಡೋಣ. ಇನ್ಮುಂದೆ ನೀವು ದೇಶದ ಯಾವುದೇ ಬ್ಯಾಂಕ್ ಶಾಖೆಯಿಂದ ಪಿಂಚಣಿ ಪಡೆಯಬಹುದು. ಸೊ ಜನವರಿ 1, 2025ರಿಂದ 78 ಲಕ್ಷಕ್ಕೂ ಹೆಚ್ಚು EPS ಪಿಂಚಣಿದಾರರು ಹೊಸದಾಗಿ ಅನುಮೋದಿತ ಕೇಂದ್ರೀಕೃತ ಪಿಂಚಣಿ ಪಾವತಿ ವ್ಯವಸ್ಥೆ CPPS ಇಂದ ಪ್ರಯೋಜನ ಪಡೆಯಲಿದ್ದಾರೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಮನ್ಸುಖ್ ಮಾಂಡವೀಯ ಈ ಉಪಕ್ರಮವನ್ನು ಘೋಷಿಸಿದರು. ಇದು ಪಿಂಚಣಿದಾರರಿಗೆ ಭಾರತದಾದ್ಯಂತ ಯಾವುದೇ ಬ್ಯಾಂಕ್ ಅಥವಾ ಶಾಖೆಯಿಂದ ತಮ್ಮ ಪಿಂಚಣಿಯನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಸೊ ಇದೇ ಒಂದು ಶುಭ ಸುದ್ದಿ ಏನಿದೆ ಅಂತ ಮುಂದೆ ನೋಡೋಣ. ಪಿಂಚಣಿದಾರರು ಸ್ಥಳಗಳನ್ನು ಸ್ಥಳಾಂತರಿಸಿದಾಗ ಅಥವಾ ಬ್ಯಾಂಕುಗಳನ್ನು ಬದಲಾಯಿಸಿದಾಗ ಪಿಂಚಣಿ ಪಾವತಿ ಆದೇಶಗಳನ್ನು ವರ್ಗಾಯಿಸುವ ಅಗತ್ಯವನ್ನು CPPS ತೆಗೆದುಹಾಕುತ್ತದೆ. ಹೊಸ ವ್ಯವಸ್ಥೆಯು ತಡೆರಹಿತ ಪಿಂಚಣಿ ಪಾವತಿಗಳನ್ನು ಖಚಿತಪಡಿಸುವುದರಿಂದ ನಿವೃತ್ತಿಯ ನಂತರ ಸ್ಥಳಾಂತರಗೊಳ್ಳುವ ನಿವೃತ್ತರಿಗೆ ಇದು ಪರಿಹಾರವಾಗಿದೆ. CPPS EPF 1 ಪ್ರಸ್ತುತ IT ಆಧುನೀಕರಣ ಯೋಜನೆ ಕೇಂದ್ರೀಕೃತ IT ಸಕ್ರಿಯ ವ್ಯವಸ್ಥೆ ಸೈಟ್ಸ್ 2.01ನ ಭಾಗವಾಗಿದೆ. ಸೊ ಇಲ್ಲಿ ನೋಡಿ ವೀಕ್ಷಕರೇ, ಕಂಪ್ಲೀಟಾಗಿ ಒಂದು ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ಸೊ CPPS ಅನುಮೋದನೆಯು ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಆಧುನೀಕರಣದಲ್ಲಿ ಮಹತ್ವದ ಮೈಲಿಗಲ್ಲಾಗಿದೆ. ಪಿಂಚಣಿದಾರರು ತಮ್ಮ ಪಿಂಚಣಿಯನ್ನು ಯಾವುದೇ ಬ್ಯಾಂಕ್, ಯಾವುದೇ ಶಾಖೆ, ದೇಶದ ಯಾವುದೇ ಭಾಗದಿಂದ ಪಡೆಯಲು ಅನುವು ಮಾಡಿಕೊಡುವ ಮೂಲಕ ಈ ಉಪಕ್ರಮವು ಪಿಂಚಣಿದಾರರು ಎದುರಿಸುತ್ತಿರುವ ದೀರ್ಘಕಾಲದ ಸವಾಲುಗಳನ್ನು ಪರಿಹರಿಸುತ್ತದೆ ಮತ್ತು ತಡೆರಹಿತ ಮತ್ತು ಪರಿಣಾಮಕಾರಿ ವಿತರಣೆ ಕಾರ್ಯವಿಧಾನವನ್ನು ಖಚಿತಪಡಿಸುತ್ತದೆ ಎಂದು ಸಚಿವರು ಹೇಳಿದರು. ಸೊ ಇದೇ ಒಂದು ಇವತ್ತಿನ ಇಂಪಾರ್ಟೆಂಟ್ ಮಾಹಿತಿ. ಸೊ ಒಂದು ವೇಳೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ನಿಮ್ಮ ಫ್ರೆಂಡ್ ಜೊತೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿ. Thank you for watching.